ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ 5 ಹೆಸರಿನವರನ್ನ ನೀವು ಕಣ್ಣು ಮುಚ್ಚಿ ನಂಬಬಹುದು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈ 5 ಹೆಸರಿನ ವ್ಯಕ್ತಿಗಳು ನಂಬಿಕೆಗೆ, ವಿಶ್ವಾಸಕ್ಕೆ ಅತ್ಯಂತ ಅರ್ಹರಾಗಿರ್ತಾರೆ ಅಂತ ಹೇಳಲಾಗುತ್ತೆ. ಈ ವಿಡಿಯೋದಲ್ಲಿ ಈ ಕುರಿತು ತುಂಬಾ ರಹಸ್ಯ ಮಾಹಿತಿನ ನಿಮಗ್ ತಿಳಿಸ್ತಾ ಇದ್ದೀವಿ. ಈ ಹೆಸರಿನವರು ನಿಮ್ಮ ಮನೆಯಲ್ಲಿರಬಹುದು, ನಿಮ್ಮ ಸ್ನೇಹಿತರಾಗಿರಬಹುದು, ನೆರೆಹೊರೆಯವರಾಗಿರಬಹುದು ಅಥವಾ ಸಂಬಂಧಿಕರಲ್ಲಿಯೂ ಇರಬಹುದು. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈಗ ನಾವು ಹೇಳುವ ಈ 5 ಅಕ್ಷರಗಳಿಂದ ಶುರುವಾಗೋ ಹೆಸರಿನ ವ್ಯಕ್ತಿಗಳು ಬರೀ ನಂಬಿಕಸ್ಥರಷ್ಟೇ ಅಲ್ಲ, ಹುಟ್ಟುತ್ತಲೇ ಅದೃಷ್ಟವಂತರಾಗಿರ್ತಾರೆ. ಅದೃಷ್ಟವನ್ನ, ಶ್ರೀಮಂತಿಕೆನ ಹುಟ್ಟುತ್ತಲೇ ಜೊತೆಯಲ್ಲೇ ಇವರು ಹೊತ್ತು ತಂದಿರ್ತಾರೆ. ಅಕಸ್ಮಾತ್ ಈ ಹೆಸರಿನ ವ್ಯಕ್ತಿಗಳು ಬಡವರಾಗಿ ಹುಟ್ಟಿದ್ರೂ ಬೆಳೀತಾ ಬೆಳೀತಾ ಇವರು ತಮ್ಮ ಸ್ವಂತ ಬಲದಿಂದ ಎತ್ತರದ ಸ್ಥಾನಕ್ಕೆ ಹೋಗ್ತಾರೆ. ಈ ಹೆಸರಿನ ವ್ಯಕ್ತಿಗಳು ಮುಟ್ಟಿದ್ದೆಲ್ಲ ಚಿನ್ನ ಅಂತಾನೆ ಹೇಳ್ಬೋದು. ಬೇಕಾದ್ರೆ ಈ ಹೆಸರಿನ ವ್ಯಕ್ತಿಗಳು ನಿಮ್ಮ ಮನೆಯಲ್ಲಿ, ಸ್ನೇಹಿತರ ಬಳಗದಲ್ಲಿ, ನಿಮ್ಮ ರಿಲೇಟಿವ್ಸ್ನಲ್ಲಿ ಇರಬಹುದು. ಚೆಕ್ ಮಾಡ್ಕೊಳ್ಳಿ. ಈ ಹೆಸರಿನ ವ್ಯಕ್ತಿಗಳು ಮಾಡೋ ಕೆಲಸದಲ್ಲಿ ಯಶಸ್ಸು, ಏಳಿಗೆ ಕಟ್ಟಿಟ್ಟ ಬುತ್ತಿ ಅನ್ನತ್ತೆ ಜ್ಯೋತಿಷ್ಯಶಾಸ್ತ್ರ. ನಾವು ಹೇಳ್ತಾ ಇರೋ ಅಕ್ಷರ ನಿಮ್ಮದು ಕೂಡ ಆಗಿರಬಹುದು. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡ್ತಾನೇ ಇರಿ. ಮೊದಲನೆಯದ್ದು ಸಿ ಅಕ್ಷರ. ಈ ಸಿ ಅಕ್ಷರದಿಂದ ಶುರುವಾಗೋ ಹೆಸರು ತರುತ್ತೆ ಬಹಳ ಅದೃಷ್ಟ. ಸಿ ಅಕ್ಷರದಿಂದ ಆರಂಭವಾಗೋ ವ್ಯಕ್ತಿಗಳು ಬಹಳ ನಂಬಿಕಸ್ಥರು ಮತ್ತು ಅದೃಷ್ಟವನ್ನ ಹೊತ್ತು ತಂದಿರ್ತಾರೆ. ಸಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ಚಿಕ್ಕ ವಯಸ್ಸಿನಲ್ಲೇ ಖ್ಯಾತಿಯನ್ನ ಪಡೆಯುವುದಕ್ಕೆ ಆರಂಭಿಸ್ತಾರೆ. ಕಠಿಣ ಪರಿಶ್ರಮ ಮತ್ತು ಸ್ವಂತವಾಗಿ ಗೆಲ್ಲುವ ಹಠದ ಸ್ವಭಾವ ಅವರಲ್ಲಿರುತ್ತೆ. ಈ ಸ್ವಭಾವನೇ ಅವರಿಗೆ ಜೀವನದಲ್ಲಿ ದೊಡ್ಡ ಸ್ಥಾನವನ್ನ ನೀಡುತ್ತೆ. ಮುಂದೆ ಅವರು ತುಂಬಾ ಶ್ರೀಮಂತರಾಗಿ ಐಷಾರಾಮಿ ಜೀವನವನ್ನ ನಡೆಸ್ತಾರೆ. ಇವರು ಬೇರೆಯವರ ಕೆಲಸಗಳನ್ನ ಒಪ್ಪೋದು ಬಹಳ ಕಷ್ಟ. ಹೀಗಾಗಿ ಎಲ್ಲ ಕೆಲಸಗಳನ್ನ ತಾವೊಬ್ಬರೇ ನಿಭಾಯಿಸ್ತಾರೆ. ಸ್ವತಂತ್ರವಾಗಿ ಯೋಚನೆ ಮಾಡ್ತಾರೆ. ಮತ್ತೊಬ್ಬರ ಕೈ ಕೆಳಗೆ ಇವರು ಕೆಲಸ ಮಾಡುವಂತವರಲ್ಲ, ಬದಲಾಗಿ ತಾವೇ ಬೇರೆಯವ್ರಿಗೆ ಕೆಲಸ ಕೊಡುವ ಮಟ್ಟಕ್ಕೆ ಬೆಳೀತಾರೆ. ನಾಯಕತ್ವದ ಗುಣಗಳು ಇವರಿಗೆ ಹುಟ್ಟಿನಿಂದಲೇ ಇರುತ್ತವೆ. ಹೆಚ್ಚಕ್ಷರದಿಂದ ಶುರುವಾಗೋ ಹೆಸರು ತರುತ್ತೆ ಭಲೆ ಅದೃಷ್ಟ.
ಹೆಚ್ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ಯಾವಾಗ್ಲೂ ಕ್ರಿಯಾಶೀಲರಾಗಿರ್ತಾರೆ. ಇವರು ಕೂಡ ನಂಬಿಕಸ್ಥರು. ಇವರನ್ನ ನೀವು ನಂಬಬಹುದು. ಸಮಯವನ್ನ ವ್ಯರ್ಥ ಮಾಡದೆ ಸದಾ ಒಂದಿಲ್ಲೊಂದು ಕೆಲಸದಲ್ಲಿ ಮಗ್ನರಾಗಿರ್ತಾರೆ. ಕೆಲಸದ ಸ್ಥಳದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸ್ತಾರೆ. ಅವರು ಬಹುಬೇಗ ಉನ್ನತ ಸ್ಥಾನವನ್ನ ಪಡೆಯೋದಲ್ಲದೆ ಸಾಕಷ್ಟು ಗೌರವವನ್ನು ಗಳಿಸ್ತಾರೆ. ಇವರು ಹುಟ್ಟು ನಾಯಕರು. ಆದ್ರಿಂದ ಅವರು ಅವಕಾಶ ಸಿಕ್ಕ ತಕ್ಷಣ ಅದನ್ನ ಸುಲಭವಾಗಿ ನಿಭಾಯಿಸ್ತಾರೆ. ಈ ವ್ಯಕ್ತಿಗಳು ಕ್ರಿಯಾಶೀಲರು, ಪ್ರತಿಭಾವಂತರು ಮತ್ತು ಭಾವೋದ್ರಿಕ್ತರು. ಇವರು ಯಾವುದೇ ಪರಿಸ್ಥಿತಿಯಲ್ಲೂ ಗೆಲ್ಲುವ ಉತ್ಸಾಹವನ್ನ ಹೊಂದಿರ್ತಾರೆ. ಇದೇ ಅವರಿಗೆ ಸಾಕಷ್ಟು ಪ್ರಗತಿಯನ್ನ ನೀಡುತ್ತೆ. ಇವರು ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಉನ್ನತ ಅಧಿಕಾರವನ್ನ ಪಡಿತಾರೆ. ಇವರು ತುಂಬಾ ಶುದ್ಧವಾದ ಮನಸ್ಸುಳ್ಳ ವ್ಯಕ್ತಿಗಳು. ಎಂ ಅಕ್ಷರದಿಂದ ಶುರುವಾಗೋ ಹೆಸರು ಅದೃಷ್ಟವೋ ಅದೃಷ್ಟ. ಎಂ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರು ಹೊಂದಿರೋ ಜನರು ಬಹಳ ಬುದ್ಧಿವಂತರು ಮತ್ತು ಚಾಣಕ್ಯರಾಗಿರ್ತಾರೆ. ಇವರನ್ನ ನೀವು ಆರಾಮಾಗಿ ನಂಬಬಹುದು. ಯಾವುದೇ ಕೆಲಸ ಮಾಡಿದ್ರೂ ಬುದ್ಧಿವಂತಿಕೆಯಿಂದಲೇ ಮಾಡ್ತಾರೆ. ಸಾಹಸದ ಗುಣಗಳು ಇವರಿಗೆ ಹುಟ್ಟಿನಿಂದಲೇ ಬಂದಿರುತ್ತವೆ. ಇವರು ತಮ್ಮನ್ನ ನಂಬಿದವರನ್ನ ಬಿಟ್ಕೊಡೋದಿಲ್ಲ. ತಮ್ಮನ್ನ ತಾವು ಯಾರಿಗೂ ಕಡಿಮೆ ಅಂದ್ಕೊಳ್ಳೋದೇ ಇಲ್ಲ. ಬೇರೆಯವರಿಂದ ಕೆಲಸ ತೆಗೆಯೋದ್ರಲ್ಲಿ ಪ್ರವೀಣರಾಗಿರ್ತಾರೆ. ಇವರು ಸ್ವತಃ ತುಂಬಾ ಕಠಿಣ ಪರಿಶ್ರಮಿಗಳು, ಜೊತೆಗೆ ಅದೃಷ್ಟವಂತರು. ಇವರ ಜೀವನದಲ್ಲಿ ಸೌಕರ್ಯಗಳಿಗೆ ಕೊರತೆ ಇಲ್ಲ. ಚಿಕ್ಕ ವಯಸ್ಸಿನಲ್ಲೇ ಅವರು ದೊಡ್ಡ ಯಶಸ್ಸನ್ನ ಸಾಧಿಸ್ತಾರೆ. ಎಂ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ಪ್ರಾಮಾಣಿಕರಾಗಿರ್ತಾರೆ. ಬೇರೆಯವರಿಂದ ಕೆಲಸ ಪಡೆಯೋದು ಅವರಿಗೆ ಚಿಟಿಕೆ ಹೊಡೆದಷ್ಟೇ ಸುಲಭ. ಪ್ರತಿ ಬಾರಿಯೂ ಗೆಲ್ಲೋದು ಅವರ ಮೊದಲ ಆದ್ಯತೆ. ಈ ಹೆಸರಿನ ವ್ಯಕ್ತಿಗಳು ಅವರ ವೃತ್ತಿ ಜೀವನದಲ್ಲಿ ಬೇಗನೆ ಯಶಸ್ವಿಯಾಗ್ತಾರೆ. ಎಸ್ ಅಕ್ಷರದಿಂದ ಶುರುವಾಗುವ ಹೆಸರಿದ್ರೆ ಜಾಕ್ಪಾಟ್. ಎಸ್ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರು ಹೊಂದಿರೋ ಜನರು ತುಂಬಾ ಅದೃಷ್ಟವಂತರು. ಇವರು ಅದೆಂಥ ಹಠವಾದಿಗಳು ಅಂತಂದ್ರೆ ನೀವು ಇವರಿಗೆ ಸವಾಲ್ ಹಾಕಿದ್ರೆ ಆ ಕೆಲಸವನ್ನ ಮಾಡಿ ತೋರ್ಸೇ ಬಿಡ್ತಾರೆ. ಅವರು ಕೈ ಹಾಕಿದ ಕೆಲಸದಲ್ಲಿ ಯಶಸ್ಸನ್ನ ಪಡಿತಾರೆ. ಇವರು ಜೀವನದಲ್ಲಿ ಸಹೃದಯಿಗಳು ಮತ್ತು ವಿಶಾಲವಾಗಿ ಯೋಚಿಸ್ತಾರೆ. ಚಿಕ್ಕ ವಯಸ್ಸಲ್ಲೇ ಏನ್ ಮಾಡ್ಬೇಕು ಅಂತ ಅವರಿಗೆ ಗೊತ್ತಿರುತ್ತೆ. ಈ ಅಕ್ಷರಗಳಿಂದ ಆರಂಭವಾಗುವ ಹೆಸರಿರೋರು ವೃತ್ತಿ ಜೀವನದಲ್ಲಿ ತುಂಬಾ ಅದೃಷ್ಟವಂತರು. ಇವರು ಯಾರೊಂದಿಗಾದ್ರೂ ಸುಲಭವಾಗಿ ಬೆರೆಯಬಲ್ಲರು. ಹೊಂದಿಕೊಳ್ಳೋ ಗುಣ ಇವರಲ್ಲಿ ಹೆಚ್ಚು. ಇವರು ಎಲ್ಲರನ್ನೂ ಸಮಾನವಾಗಿ ಪ್ರೀತಿಸ್ತಾರೆ. ಸಂಬಂಧಗಳಿಗೆ ಬಹಳ ಗೌರವ ನೀಡ್ತಾರೆ. ಇವರು ಮನೆಯಲ್ಲಿದ್ರೆ ಸಾಕು, ಮನೆಯ ವಾತಾವರಣದಲ್ಲಿ ಸಂಭ್ರಮ ಬೆರೆತಿರುತ್ತೆ. ಈ ಅಕ್ಷರದಿಂದ ಆರಂಭವಾಗುವ ಹೆಸರಿನ ವ್ಯಕ್ತಿಗಳನ್ನ ನೀವು ಕಣ್ಣು ಮುಚ್ಚಿ ನಂಬಬಹುದು. ಈ ಎಸ್ ಅಕ್ಷರದಿಂದ ಶುರುವಾಗುವ ಹೆಸರನ್ನ ಹೊಂದಿರೋ ಕೆಲವರು ಹುಟ್ಟುತ್ತಲೇ ಸಕಲೈಶ್ವರ್ಯ ವಿದ್ಯಾಗುಣ ಸಂಪನ್ನರಾಗಿರ್ತಾರೆ. ಜೀವನದ ಯಾವ ಘಟ್ಟದಲ್ಲೂ ಇವರಿಗೆ ಸೋಲು ಅನ್ನೋದೇ ಇಲ್ಲ. ಯಶಸ್ಸು, ಏಳಿಗೆ, ವಿಜಯಮಾಲೆ ಸದಾ ಈ ವ್ಯಕ್ತಿಯನ್ನ ಅರಸಿಕೊಂಡು ಬರುತ್ತೆ. ಈ ವ್ಯಕ್ತಿಗಳನ್ನ ಧನಲಕ್ಷ್ಮಿ ಸದಾ ಹುಡುಕೊಂಡ್ ಬರ್ತಾಳೆ ಅಂತ ಹೇಳುತ್ತೆ ಜ್ಯೋತಿಷಶಾಸ್ತ್ರ.
ವಿ ಅಕ್ಷರದಿಂದ ಶುರುವಾಗೋ ಹೆಸರು ತರುತ್ತೆ ಅದೃಷ್ಟ. ಇವರನ್ನು ಕೂಡ ನೀವು ನಂಬಬಹುದು. ಇವರು ಚಿಕ್ಕ ವಯಸ್ಸಿನಲ್ಲಿಯೇ ಯಶಸ್ವಿಯಾಗ್ತಾರೆ. ಸಂಪತ್ತಿನ ವಿಷಯದಲ್ಲಿ ಅದೃಷ್ಟವಂತರು ಮತ್ತು ಇವರ ಮನಸ್ಸಿನಲ್ಲಿ ಸಾಕಷ್ಟು ವೇಗವಾಗಿ ಯೋಚನೆಗಳು ಹರಿದಾಡ್ತಾ ಇರುತ್ತವೆ. ಈ ವ್ಯಕ್ತಿಗಳು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ಅಂದ್ರೆ ಇವರು ನಡೆವ ಹಾದಿಯಲ್ಲಿ ಯಶಸ್ಸು ಇವರನ್ನ ಹಿಂಬಾಲಿಸುತ್ತೆ. ತಮ್ಮ ಎಲ್ಲ ಕೆಲಸಗಳಲ್ಲಿ ಇವರು ಯಶಸ್ಸನ್ನ ಸಾಧಿಸ್ತಾರೆ. ಇವರು ಅಂದುಕೊಂಡಿದ್ದೆಲ್ಲವನ್ನು ಕೂಡ ಸಾಧಿಸ್ತಾರೆ. ಇದರಿಂದಾಗಿ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು ಪಡೆಯುವ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ವಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರು ಹೊಂದಿರೋ ಜನರು ಅದೃಷ್ಟದಿಂದ ಮಾತ್ರ ಶ್ರೀಮಂತರಾಗಲ್ಲ, ಬದಲಾಗಿ ಕಷ್ಟಪಟ್ಟು ದುಡಿಯೋದ್ರಿಂದ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ತಾರೆ ಹಾಗೂ ಚಿಕ್ಕ ವಯಸ್ಸಿನಲ್ಲಿಯೇ ದೊಡ್ಡ ಯಶಸ್ಸನ್ನ ಸಾಧಿಸ್ತಾರೆ. ಅವರಿಗೆ ಎಲ್ಲೆಡೆ ಗೌರವ ಸಿಗುತ್ತೆ. ಅವರು ತಮ್ಮ ಕೆಲಸದಿಂದ ಎಲ್ಲರ ಹೃದಯವನ್ನ ಗೆಲ್ತಾರೆ.